ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಲೋಕಾಪುರ ಧಾರವಾಡ ಹೊಸ ರೈಲ್ವೆ ಲೈನ್ಗೆ ಪ್ರಾಮಾಣಿಕ ಪ್ರಯತ್ನ ನಡೆದಿದೆ: ಜಗದೀಶ್ ಶೆಟ್ಟರ್. ಲೋಕಾಪುರದಿಂದ ಧಾರವಾಡಕ್ಕೆ ನೂತನ ರೈಲು ಮಾರ್ಗಕ್ಕಾಗಿ 2019ರಲ್ಲಿ ನಡೆದ ಸಮೀಕ್ಷೆ ವರದಿಯಲ್ಲಿ ಕೆಲವು ಅಂಕಿ ಸಂಖ್ಯೆಗಳ ವ್ಯತ್ಯಾಸದಿಂದ ಯೋಜನೆಗೆ ತಡೆ ಕೊಡಲಾಗಿತ್ತು. ಈಗ ಮತ್ತೆ ಈ ಯೋಜನೆ ಅನುಷ್ಠಾನಕ್ಕೆ ಬರುವುದು ನಿಶ್ಚಿತ ಅಂತ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ರಾಮದುರ್ಗ ತಾಲೂಕು ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರುಗಳ ನಿಯೋಗವು ರವಿವಾರ ಸಂಸದ ಜಗದೀಶ್ ಶೆಟ್ಟರ್ಗೆ ಕಾಡಾ ಕಚೇರಿಯಲ್ಲಿ ಭೇಟಿ ಮಾಡಿ ಲೋಕಾಪುರದಿಂದ ಧಾರವಾಡ ನೂತನ ರೈಲು ಮಾರ್ಗದ ಯೋಜನೆ ಅನುಷ್ಠಾನಕ್ಕಾಗಿ ಕೇಂದ್ರ ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಅವರಿಗೆ ಒತ್ತಾಯಿಸಬೇಕು ಅಂತ ಸಂಸದರಿಗೆ ಮನವಿ ಸಲ್ಲಿಸಿದರು. ಲೋಕಾಪುರದಿಂದ ಧಾರವಾಡ ರೈಲು ಮಾರ್ಗದ ನಡುವೆ ಅನೇಕ ಐತಿಹಾಸಿಕ ಧಾರ್ಮಿಕ ಕೇಂದ್ರಗಳು, ಕಾರ್ಖಾನೆಗಳು ಇದೆ. ಇಲ್ಲಿ ವರ್ಷ ಪೂರ್ತಿ ಬೇರೆ ಬೇರೆ ರಾಜ್ಯಗಳಿಂದ ಕೋಟ್ಯಾಂತರ ಭಕ್ತರು, ವಿದ್ಯಾರ್ಥಿಗಳು, ರೈತರು ಬರ್ತಾರೆ. ಇವರೆಲ್ಲರ ಅನುಕೂಲಕ್ಕಾಗಿ ಲೋಕಾಪುರದಿಂದ ಧಾರವಾಡ ನೂತನ ರೈಲು ಮಾರ್ಗ ಆಗಬೇಕು ಅಂತ ಕಳೆದ 20 ವರ್ಷಗಳಿಂದ ಕನಸನ್ನ ಇಟ್ಕೊಂಡು ಒತ್ತಾಯಿಸುತ್ತಾ ಬರಲಾಗಿದೆ. ನಮ್ಮ ರಾಮದುರ್ಗ ರೈಲು ಹೋರಾಟ ಕ್ರಿಯಾ ಸಮಿತಿಯಿಂದ ತಮಗೆ ಮಾಡಿದ ಮನವಿ ಮೇರೆಗೆ ಈಗಾಗಲೇ ನಾವು ಯೋಜನೆಯ ಅವಶ್ಯಕತೆ ಹಾಗೂ ಅನುಕೂಲದ ಕುರಿತು ಕೇಂದ್ರ ರೈಲ್ವೆ ಸಚಿವರಿಗೆ ಮನವರಿಕೆ ಮಾಡಿಕೊಟ್ಟಿದ್ರಿಂದ ಸಚಿವರು ತಮಗೆ ಇಲಾಖೆಯಿಂದ ಪ್ರಸ್ತಾವನೆ ಕಳಿಸಲು ತಾವು ಅಧಿಕಾರಿಗಳ ಜೊತೆ ಮಾತನಾಡಿರುವುದೆಂದು ಪತ್ರ ಬರೆದಿದ್ದಾರೆ. ಆದ್ದರಿಂದ ತಾವು ಲೋಕಾಪುರದಿಂದ ಧಾರವಾಡ ರೈಲ್ವೆ ಮಾರ್ಗ ಯೋಜನೆಯ ಪ್ರಸ್ತಾವನೆಯನ್ನು ದೆಹಲಿ ರೈಲ್ವೆ ಬೋರ್ಡ್ಗೆ ಸಲ್ಲಿಸುವಂತೆ ಹುಬ್ಬಳ್ಳಿ ರೈಲ್ವೆ ಅಧಿಕಾರಿಗಳಿಗೆ ಒತ್ತಾಯಿಸಬೇಕು ಅಂತ ನಿಯೋಗವು ಸಂಸದರಿಗೆ ಮನವಿ ಸಲ್ಲಿಸಿತು.
ಯೋಜನೆ ಆಗಬೇಕು, ತಮ್ದು ಇದೊಂದು ಸಪೋರ್ಟ್ ಆಗ್ಬೇಕು. ಭಾಳ ಒಂದು ಉಗ್ರ ಹೋರಾಟ ಮಾಡ್ಬೇಕನ್ನುವಂಥದ್ದು, ಅಹಿಂಸಾತ್ಮಕ, ಯಾವುದೇ ರೀತಿಯ ಕಾನೂನು ಉಲ್ಲಂಘನೆ ಮಾಡದೆ ನಾವು ಮಾಡ್ಬೇಕನ್ನುವುದು ಎಲ್ಲ ಮಾತಾಡ್ಕೊಂಡು ಸರ್.
ಮನವಿ ಸ್ವೀಕರಿಸಿದ ನಂತರ ಮಾತನಾಡಿದ ಸಂಸದ ಜಗದೀಶ್ ಶೆಟ್ಟರ್, ನಾನು ಸಂಸದನಾದ ಮೇಲೆ ಲೋಕಾಪುರದಿಂದ ಧಾರವಾಡ ರೈಲ್ವೆ ಮಾರ್ಗಕ್ಕೆ
ಅದಕ್ಕೆ ತಮ್ಮ ಒಂದು ಅನುಮತಿ ತಗೊಂಡ ಮಾಡ್ಬೇಕು.
ಇಲ್ಲ, ಮಾಡಕ್ಕೆ ಇಲ್ಲ, ಪ್ರಶ್ನೆ
ಮೊದಲಿನಿಂದಲೂ ಕೂಡ ಒತ್ತಾಯಿಸುತ್ತಾ ಬಂದಿದ್ದೇನೆ.
ಅಲ್ಲ, ತಮ್ಮ ಮಧ್ಯಪ್ರವೇಶದಿಂದನೇ ಇದು ಆಗೈತೆ ಅನ್ನುವಂಗ ನಾವು ಈಗ
ಯೋಜನೆಗೆ 2019ರಲ್ಲಿ ನಡೆದ ಸಮೀಕ್ಷೆಯ ವರದಿಯಲ್ಲಿ
ಆಯ್ತು.
ಮುಂದುವರ್ಸೋದು
ಕೆಲವು ಅಂಕಿ ಸಂಖ್ಯೆಗಳ ವ್ಯತ್ಯಾಸದಿಂದ ಯೋಜನೆಗೆ ಹಿನ್ನಡೆಯಾಗಿತ್ತು.
ಅಂದ್ರೆ ಈಗ ರೀಸರ್ವೆ ಆಗ್ಬೇಕು, ಇದು ಮಾಡ್ಬೇಕು ಅಂತೇಳಿ ಒಂದು ಪ್ರೆಷರ್ ಮಾಡೋದು ಚಲೋ.
ಆದ್ದರಿಂದ ಮರು ಸಮೀಕ್ಷೆಯಾಗಿ ಸರಿಯಾದ ಅಂಕಿ ಸಂಖ್ಯೆಗಳು ರೈಲ್ವೆ ಮಂತ್ರಿ ಮತ್ತು ದೆಹಲಿ ರೈಲ್ವೆ ಬೋರ್ಡ್ಗೆ ತಲುಪಿದ್ರೆ ಲೋಕಾಪುರದಿಂದ ಧಾರವಾಡಕ್ಕೆ ರೈಲು ಮಾರ್ಗ ಬರೋದು ಖಚಿತ ಎಂದಿದ್ದಾರೆ.
ಮಾಡು, ಅದಕ್ಕೇನು ತಪ್ಪಿಲ್ಲ. ಮಾಡಕ್ಕೆ ರೀಸರ್ವೆ ಆಗ್ಬೇಕು.
ಹಾಂ ಸರ್.
ಅದಕ್ಕೆ ಬೆನ್ನತ್ತಿದ್ದು ಹಿಂದೊಮ್ಮೆ ಲೆಟರ್ ಇದು ಮಾಡಿದ್ರು.
ಹಾಂ.
ಮತ್ತೊಮ್ಮೆ ಈಗ ಸೆಷನ್ ಇದ್ದಾಗ ಒಂದು ಸ್ವಲ್ಪ ಭೇಟಿಯಾಗಿದೆ.
ಹಾಂ ಸರ್.
ಅದಕ್ಕೆ ಇನ್ನೊಂದು ಸ್ವಲ್ಪ ಸ್ಪೀಡ್ ಅಪ್ ಮಾಡೋದು ರೀಸರ್ವೆಗೆ ಒಂದು.
ಅದೇ ಸರ್, ಇದೊಂದು ಪತ್ರದ ಆಧಾರ ಇಟ್ಕೊಂಡು ಸ್ವಲ್ಪ ಪ್ರಸ್ತಾವನೆ ಕಳ್ಸಕ್ಕೆ ನೀವು ಸ್ವಲ್ಪ ಒತ್ತಾಯ ಮಾಡಿದರೆ.
ಹೌದೌದು. ಇಲ್ಲ, ಮಾಡಿವಿ. ಈಗ ಎರಡು ಸಲ ಆಗಿದೆ ಇದು. ಇದಾದಮೇಲೆ ಲೆಟರ್ ಕಳಿಸಿದ ಮೇಲೂ ಅವರು ಇದನ್ನು ಸರ್ವೆ ಮಾಡಲಿಲ್ಲ.
ಹಾಂ. ಹಾಂ ಸರ್.
ಅದಕ್ಕೆ ಇದನ್ನ ಅವ್ರಿಗೆ ವೈಷ್ಣವ್ರ ಗಮನಕ್ಕೆ ತೊಗೊಂಬಂದಿನಿ.
ಸರಿ.
ತೊಗೊಂಬಂದು ಈಗ ನೆಕ್ಸ್ಟ್ ವೀಕ್ GM ಕೂಡ ಒಂದು ಮೀಟಿಂಗ್ ಮಾಡ್ತೀನಿ.
ಸರಿ ಸರ್.
ಮಾಡಿ.
ಆಮೇಲೆ ರಾಮಾಯಣದ ಸ್ಟೋರಿ ಹೇಳಿದ್ವಲ್ಲ ಸರ್, ಒಂದೆರಡು ಪೇಜ್ ಬರ್ದೀವಿ ಸರ್, ಇಂಗ್ಲೀಷ್ನಾಗೂ ಇದೆ ಸರ್.
ಹೌದು.
ಇದು ಜಸ್ಟಿಫಿಕೇಶನ್ ಸರ್.
ಇಂಗ್ಲೀಷಾಗ ಮಾಡಿದ್ರ?
ಹಾಂ ಸರ್. ಆಮೇಲೆ 28ನೇ ತಾರೀಕಿಗೆ ಸರ್, ಇವರು ಬಾಪು ಮುರಾರಿ ಅಂತ ಹೇಳಿ ಇಂಟರ್ನ್ಯಾಷನಲ್ ರಾಮಕಥಾ ಹೇಳುವಂಥವ್ರು ಶಬರಿಗೆ ಬರಾಕ್ತಾರೆ ಸರ್.
ಹ್ಞೂ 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 ಹ್ಞೂ
ಅಂದ್ರೆ ರಾಮರು ಸೀತೆ ಮಾತೆಯನ್ನು ಹುಡ್ಕೋತ ಏನು ಹೋಗಿದ್ರು ಲಂಕದ ಮಠ, ಅಲ್ಲಿಂದ ಅಲ್ಲಿವರೆಗೆ 8,000 ಕಿಲೋಮೀಟ್ರ್ ಎಲ್ಲೆಲ್ಲಿ ಅವರು ಕುರುಹುಗಳದಾವು ಅಲ್ಲೆಲ್ಲ ಓಡಾಡ್ತಾರೆ, ಸರ್ವೆ
ಹೌದು. ಹ್ಞೂ ಹ್ಞೂ
ಅಯೋಧ್ಯೆ ತನಕ ಹೋಗ್ಬೇಕು ಸರ್.
ಮಾಡಾಕ್ತಾರೆ ಸರ್. ಅದು ಇವತ್ತು ಪೇಪರ್ಗೂ ಬಂದಿದೆ ಸರ್.
ಅಯೋಧ್ಯೆಗೆ ಮುಕ್ತಾಯ ಆಯ್ತು ಸರ್.
ನಗರ ಇಲ್ಲ.
ಲೋಕಾಪುರದಿಂದ ಧಾರವಾಡವರೆಗೂ ಮಾಡ್ತೀವಿ ಸರ್.
ಹಾಂ.
ಲೋಕಾಪುರದಿಂದ ಬಟ್ಕುರ್ಕಿವರೆಗೆ ಬರ್ತಾರೆ, ಬಟ್ಕುರ್ಕಿಯಿಂದ ಮುದೇನೂರು ಬರ್ತಾರೆ, ಮುದೇನೂರಿಂದ ರಾಮದುರ್ಗ ಬರ್ತಾರೆ, ರಾಮದುರ್ಗದಿಂದ ಮುಳ್ಳೂರು ಬರ್ತಾರೆ,
ಹಾಂ.
ಸಿರ್ಸಂಗಿ.
ಮುಳ್ಳೂರಿಂದ ಸಿರ್ಸಂಗಿ, ಸಿರ್ಸಂಗಿಯಿಂದ ಹುಲಿಕಟ್ಟಿ, ಹುಲಿ, ಸೌದತ್ತಿ, ಸೌದತ್ತಿಯಿಂದ ಬಂದು ಧಾರವಾಡವರೆಗೆ ಬರ್ತಾರೆ.
ಸಿರ್ಸಂಗಿ. ಬರ್ಬೇಕು.
ಆಯಾ ಊರಲ್ಲಿ ಜನಜಾಗೃತಿ ಮೂಡಿಸಿ ಅದಕ್ಕೆ ಬೇಕೇ ಬೇಕಂತ ಕಾಲೇಜ್ ಹುಡುಗರು ಎಲ್ಲ, ಆಮೇಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಇದಕ್ಕೆ ಒಂದು ದೊಡ್ಡ ಪ್ರಮಾಣದಾಗ ನಾವು ಇದನ್ನು ಮಾಡ್ಬೇಕಂತ.
ಅಲ್ಲಿ ಆ ಊರಲ್ಲಿ ಜನರಿಗೆ ಜಾಗೃತಿ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.